ಕೊಪ್ಪ ಟೌನಲ್ಲಿ ಸೂಪರ್ ಮಾರ್ಕೆಟನ್ನು ಫಸ್ಟ್ ಟೈಮ್ ಕೊಪ್ಪದಲ್ಲಿ ಸೂಪರ್ ಮಾರ್ಕೆಟ್ ಅಂತ ಬಂದಿದ್ದೆ ಅದೇ ಅಂತ ಕಾಣುತ್ತೆ ಫಸ್ಟ್ ಟೈಮ್ ಅದು ನಮ್ಮ ಟೌನಲ್ಲಿ. ಓಕೆ, ಅವರಿನ್ನು ಓದ್ತಿರೋ ಹುಡುಗ ಅಂದರೆ ನಾನೇನು ಸೆಕೆಂಡ್ ಪಿ ಯು ಸಿ ಎಂಡಿಗೆ ಬರ್ತಾ ಇದ್ದೆ ಅಷ್ಟೇ ಅವಾಗಿನ್ನೂ ಕೂಡ. ಇಲ್ಲೂ ಏನು ಜಾಸ್ತಿ ಟೈಮ್ ಆಗಿರಲಿಲ್ಲ ಅಡ್ಗದ್ದೆಲ್ಲೂ ಕೂಡ, ಅಡ್ಗದ್ದೆ ಸ್ಟೋರಲ್ಲೂ ಕೂಡ. ಅವರು ಇನ್ನೇನು ಸೆಕೆಂಡ್ ಪಿ ಯು ಸಿದು ಎಕ್ಸಾಮ್ ಟೈಮ್ ಅಂತ ಕಾಣುತ್ತೆ ಅವಾಗ. ಆವಾಗ ಏನು ಮಾಡಿದ್ರು ಇವರು, ನ್ಯಾಷನಲ್ ಸೂಪರ್ ಬಜಾರ್ನವರು ಮಾತಾಡ್ತಾ ಮಾತಾಡ್ತಾ, ನಮಗೂ ಇಲ್ಲಿ ಜನ ಬೇಕಾಗಿತ್ತು, ಹೊಸ ಶೋರೂಮ್ ಓಪನ್ ಮಾಡ್ತಾ ಇದ್ದೀವಿ ನಾವು, ಇದನ್ನು ಸೂಪರ್ ಮಾರ್ಕೆಟ್ ಓಪನ್ ಮಾಡ್ತಾ ಇದ್ದೀವಿ, ಕೆಲಸಕ್ಕೆ ಹುಡುಗರು ಬೇಕು, ಕೆಲಸಕ್ಕೆ ಹುಡುಗರು ಬೇಕು ಅಂತ ನಾವು ಕೂಡ ಹುಡುಕ್ತಾ ಇದ್ದೀವಿ, ನಿನಗೆ ಇಂಟ್ರೆಸ್ಟ್ ಇದೆಯಾ ಕೇಳಿದ್ರು. ನಾನು ಬೇಗ ಬೇಗ ಆಲ್ರೆಡಿ ನಾನೀಗ ಅಲ್ಲಿಂದ ಇಲ್ಲಿ ಬಂದು ಜಾಯ್ನ್ ಆಗಿದ್ದು ಸ್ವಲ್ಪ ಟೈಮ್ ಅಷ್ಟೇ ಆಗಿದೆ, ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ ಅಂತ ನಾನು ಹೇಳಿದೆ. ಅದಾದಮೇಲೆ ಸ್ನೇಹಿತರೆ, ಅವರು ನನಗೆ ಅದರ ಓನರ್ ಅಬ್ದುಲ್ ಹಮೀದ್ ಅನ್ನೋರು ಬಹಳ ಓದೋದ್ರ ಬಗ್ಗೆ ಎಲ್ಲ ಮೋಟಿವೇಟ್ ಮಾಡ್ತಾಯಿದ್ರು. ನೀನು ಕೆಲಸ ಮಾಡ್ಕೊಂಡೇ ಮಾಡ್ತಾ ಇದೀಯಾ, ಗುಡ್. ಆ್ಯಕ್ಚುಲಿ ಅವರು ಲೆಕ್ಚರರೆಲ್ಲ ಆಗಿದ್ರಂತೆ ಅವರು. ಅವ್ರು ದುಬೈಗೆಲ್ಲ ಹೋಗಿ ಕೆಲಸ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಬರ್ಬೇಕಾದ್ರೆ ಅವರಿಗೂ ವಯಸ್ಸಾಗಿತ್ತು, ಫೋರ್ಟಿ ಫೈವ್ ಪ್ಲಸ್ ಫಿಫ್ಟಿ ಹತ್ರ ಆಗಿತ್ತಂತ ಕಾಣುತ್ತೆ ಅವರು ಇಲ್ಲಿ ಸೂಪರ್ ಮಾರ್ಕೆಟ್ ಮಾಡ್ಬೇಕಾದ್ರೆ ಅಬ್ದುಲ್ ಹಮೀದ್ ಅವರಿಗೆ. ಆದರೆ